ಭದ್ರಾ ಜಲಾಶಯದ ಬಳಿ ರೈತರಿಂದ ಪ್ರತಿಭಟನೆ. ಇನ್ನೂರ ಐವತ್ತು ಜನ ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಭದ್ರಾ ಜಲಾಶಯದಿಂದ ನೀರು ಬಿಡುಗಡೆಯನ್ನ ಮಾಡಬಾರದು ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಡಿಸೆಂಬರ್ ಇಪ್ಪತ್ತೊಂಬತ್ತರಿಂದ ಭದ್ರಾ ಜಲಾಶಯದ ಭದ್ರಾ ಮೇಲ್ದಂಡೆ ಕಾಲುವೆಗಳ ಮೂಲಕ ನೀರು ಹರಿಸೋದಕ್ಕೆ ತೀರ್ಮಾನವನ್ನ ಮಾಡಲಾಗಿತ್ತು. ಇದನ್ನ ಮಾಡಬಾರದು ಅಂತ ರೈತ ಮುಖಂಡರು ಇದೀಗ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇದೀಗ ಈ ಕುರಿತಂತೆ ಕನ್ನಡ ಮೀಡಿಯಂ ಜೊತೆ ಮಾತನಾಡಲಿಕ್ಕೆ ಚಿಕ್ಕಮಗಳೂರಿನ ರೈತರಾಗಿರುವಂತಹ ಲವಕುಮಾರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಡಿಸೆಂಬರ್ ಇಪ್ಪತ್ತೊಂಬತ್ತರಿಂದ ಭದ್ರಾ ಮೇಲ್ದಂಡೆ ಕಾಲುವೆ ಮೂಲಕ ನೀರನ್ನ ಹರಿಸಬೇಕು ಅಂತ ತೀರ್ಮಾನವನ್ನ ಮಾಡಲಾಗಿತ್ತು. ಸದ್ಯ ನೀವು ಕೂಡ ಅದೇ ಸ್ಥಳದಲ್ಲಿದ್ದೀರಾ, ಪರಿಸ್ಥಿತಿ ಹೇಗಿದೆ ಸರ್?
ಮೇಡಮ್, ನಮಗೆ ಏಕಾಏಕಿ ಏನಾಯ್ತು ಅಂತಂದ್ರೆ, ಇವತ್ತು ಬೆಳಿಗ್ಗೆ ಸುಮಾರು ನಮಗೆ ವಿಚಾರ ಗೊತ್ತಾಯ್ತು, ಅಪ್ಪರ್ ಭದ್ರಕ್ಕೆ ನೀರನ್ನು ಹರಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿ ನೀರನ್ನು ಹರಿಸಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹರಿಸೋದಕ್ಕೆ ಪ್ರಾರಂಭ ಮಾಡಿದ್ದಾರೆ ಪ್ರಾರಂಭ ಮಾಡಿದ್ದಾರೆ. ನಮಗೆ ಗೊತ್ತಾಗಿ ಈ ಭಾಗದ ಸುಮಾರು ಒಂದು ಇನ್ನೂರೈವತ್ತು ಮುನ್ನೂರು ಜನ ರೈತರು ಇವತ್ತು ಇಲ್ಲಿ ಸಂಘಟಿತರಾಗಿದ್ವಿ. ಸಂಘಟಿತರಾಗಿ ಇವತ್ತು ನಾವು ಮಾತಾಡಿದ್ವಿ, ನಿಮಗೆ ಯಾವ ರೀತಿ ನೀರು ಹರಿಸ್ಬೇಕು, ಭದ್ರಾ ಜಲಾಶಯ ಜಲಾಶಯಕ್ಕೆ ಯಾವ ರೀತಿ ನೀರನ್ನ ಯಾವ ರೀತಿ ನೀ ಹರಿಸ್ಬೇಕು ಅನ್ನೋದಕ್ಕೆ ಒಂದು ಸರ್ಕಾರದ ಆದೇಶನೇ ಇದೆ. ಅದನ್ನ ಉಲ್ಲಂಘನೆ ಮಾಡಿ ನೀವು ಈ ನೀರನ್ನ ಹರಿಸೋ ಅಂತ ಕೆಲಸ ಮಾಡ್ತಾ ಇದ್ದೀರಾ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ, ಡ್ಯಾಮ್ ತುಂಬಿದಾಗ ಅಕ್ಟೋಬರ್ ಇಪ್ಪತ್ತ್ ಮೂರನೇ ತಾರೀಕೊಳಗೆ ಡ್ಯಾಮ್ ತುಂಬಿದ್ರೆ ಮಾತ್ರ ನೀರು ಹರಿಸ್ಬೇಕು ಅಂತಿದೆ. ಎರಡನೇದಾಗಿ ಏನಾಗಿದೆ ಅಂತಂದ್ರೆ, ಅಪ್ಪರ್ ಭದ್ರಕ್ಕೆ ನಾವು ನೀರು ಕೊಡ್ಲೇಬೇಕು ಅಂತಂದ್ರೆ ಅದೇನಾಗಿದೆ, ತುಂಗಾ ತಿರುವಿದೆಯಲ್ಲ, ತುಂಗಾ ತಿರುವಲ್ಲಿ ನೀರನ್ನ ಭದ್ರೆಗೆ ತಂದು ಆಮೇಲೆ ಅದನ್ನ ನೀರು ಹರಿಸ್ಬೇಕು ಅನ್ನೋದನ್ನ ವಿಚಾರ ಇದೆ. ಇದನ್ನೆಲ್ಲ ಧಿಕ್ಕರಿಸಿ ಇಲ್ಲಿ ವಿಚಾರ ಒಂದಿದೆ. ಏನಾಗಿದೆ ಅಂತಂದ್ರೆ, ಈ ಈ ಅಜ್ಜಂಪುರ ಮತ್ತು ಶಿವಣೆ ಭಾಗದಲ್ಲಿ ಒಂದು ಡ್ರಿಪ್ ಇರಿಗೇಷನ್ ಒಂದು ಕಂಪನಿಯವರು ಒಂದು ಡ್ರಿಪ್ ಇರಿಗೇಷನ್ ಇದನ್ನ ಕೆಲಸ ಮಾಡ್ತಾ ಇದ್ದಾರೆ. ಇದು ಟೆಸ್ಟಿಂಗಿಗೋಸ್ಕರ ಇವತ್ತು ಅಪ್ಪರ್ ಭದ್ರದಿಂದ ನೀರನ್ನ ಅಲ್ಲಿ ಬಿಟ್ಟು ಆ ಟೆಸ್ಟ್ ಮಾಡೋದಕ್ಕೋಸ್ಕರ ಯಾವುದೋ ಕಂಪ್ನಿಯವರನ್ನ ಆ ಒಂದು ಉದ್ಧಾರ ಮಾಡೋದಕ್ಕೋಸ್ಕರ, ಅವ್ರು ಬಿಲ್ ಆಗೋದಕ್ಕೋಸ್ಕರ ಇವತ್ತು ಈ ಕೆಲಸನ ಇವತ್ತು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇವತ್ತು ಇಡೀ ರೈತರು ಇವತ್ತು ತಮ್ಮ ಸಂಕಷ್ಟವನ್ನ ಇವತ್ತು ಈ ಇಲಾಖೆಯಲ್ಲಿ ಬಂದು ಕೇಳ್ಕೊಂಡ್ವಿ. ಸದ್ಯಕ್ಕೆ ನೀರು ನಿಲ್ಸಿದ್ದಾರೆ, ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಸರ್ಕಾರಕ್ಕೆ ವರದಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ವರಿಷ್ಠರಾದ ಕೆ ಟಿ ಗಂಗಾಧರ್ ಅವರು ಸಹ ನಮ್ಮ ಜೊತೆಯಲ್ಲಿ ಬಂದು ಸೇರ್ಕೊಂಡಿದ್ದಾರೆ. ಈ ಹೋರಾಟ ನಡೀತಾ ಇದೆ. ನೀರು ನಿಲ್ಲಿಸದೆ ಹೋದ್ರೆ ಮತ್ತೆ ಇದು ಮತ್ತೆ ಹೋರಾಟ ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇನೆ ಈ ಭಾಗದ ಏನು ಭದ್ರಾ ಅಚ್ಚುಕಟ್ಟು ಪ್ರದೇಶದ ಎಲ್ಲ ರೈತರು ಅಲ್ಲಲ್ಲೇ ರಸ್ತೆ ತಡೆ ಚಳುವಳಿ ಇನ್ನೊಂದೆಲ್ಲ ಮಾಡ್ಬೇಕು ಅಂತೇಳಿ ತೀರ್ಮಾನ ಆಗಿದೆ. ಆ ಕಾರ್ಯಕ್ರಮ ಆಗುತ್ತೆ.
ಓಕೆ ಸರ್, ಈ ಬಾರಿ ಬರಗಾಲ ಇದೆ, ಭದ್ರಾ ಜಲಾಶಯ ಕೂಡ ಭರ್ತಿಯಾಗಿಲ್ಲ, ಭತ್ತ ಬೆಳೆಯೋದಕ್ಕೂ ಕೂಡ ನೀರ್ ಹರಿಸೋದು ಕಷ್ಟ ಅಂತ ಹೇಳಲಾಗ್ತಾ ಇದೆ.
ಹಲೋ,
ಅಂತ ಟೈಮ್ ನಲ್ಲಿ ಟ್ರಯಲ್ ನೋಡೋದಕ್ಕೆ ನೀರ್ ಹರಿಸುವಂತ ಅವಶ್ಯಕತೆ ಇತ್ತ? ಸರ್ಕಾರಕ್ಕೆ ಯಾಕೆ ಗೊತ್ತಾಗ್ತಾ ಇಲ್ಲ ಇದೆಲ್ಲ?
ಇಲ್ಲ ನಿಜವಾಗ್ಲೂ ಮೇಡಮ್, ಈ ಸಲ ಏನು ನಾವು ಬಹಳ ಹೋರಾಟ, ಈ ಸತಿ ಡ್ಯಾಮಿಗೆ ನಮಗೆ ಸುಮಾರು ನೂರ ಎಂಬತ್ತಾರು ಅಡಿ ನೀರು ಬರಬೇಕಾಗಿತ್ತು, ಬಂದಿದ್ದು ಕೇವಲ ನೂರ ನೂರ ಅರವತ್ಮೂರು ಅಡಿ ಮಾತ್ರ. ನಾವು ರೈತರು ಇಡೀ ಭಾಗದಲ್ಲಿ ಸುಮಾರು ಒಂದು ಮೂರು ನಾಲ್ಕು ಸಾವಿರ ಜನ ರೈತರು ಸೇರಿ ಈ ಭದ್ರಾ ಪ್ರಾಜೆಕ್ಟ್ ನಲ್ಲಿ ಹೋರಾಟ ಮಾಡಿದ್ವಿ. ನಮ್ಮ ಗಂಗಾಧರ್ ಅವರ ನೇತೃತ್ವದಲ್ಲಿ ಹೋರಾಟ ಮಾಡಿದ್ವಿ. ಅಲ್ಲಿ ಕೊನೆಗೆ ಆನ್ ಅಂಡ್ ಆಫ್ ಮಾಡಬೇಕು ಅಂತ ತೀರ್ಮಾನ ಆಯ್ತು. ಏನಾದರೂ ಇತಿಹಾಸದಲ್ಲಿ ಹೈಯೆಸ್ಟ್ ಭತ್ತದ ಬೆಳೆ ಏನಾದ್ರೂ ಬೆಳೆದಿದ್ರೆ ಈ ಟೈಮಲ್ಲಿ ಮಾತ್ರ. ಯಾಕೆಂದ್ರೆ ಆನ್ ಅಂಡ್ ಆಫ್ ಮಾಡೋದ್ರಿಂದ ಇವತ್ತು ಭತ್ತದ ಬೆಳೆ ಬಹಳ ಬಂಪರ್ ಬೆಳೆ, ಒಳ್ಳೆ ಬೆಳೆ ಆಗಿದೆ ಅನ್ನೋದನ್ನ ಆ ಭಾಗದ ರೈತರು ಸಹ ಹೇಳ್ತಿದ್ದಾರೆ. ಆಮೇಲೆ ನೀವು ಹೋರಾಟ ಮಾಡಿ ಆನ್ ಅಂಡ್ ಆಫ್ ಮಾಡಿರೋದ್ರಿಂದ ಇವತ್ತು ನಾವು ಭತ್ತನೂ ಬೆಳ್ಕೊಂಡ್ವಿ, ಮುಂದಿನ ನಮ್ಮ ಸ್ಟ್ಯಾಂಡಿಂಗ್ ಕ್ರಾಪಿಗೂ ಅನುಕೂಲ ಆಗುತ್ತೆ ಅನ್ನೋದನ್ನ ಆ ಭಾಗದ ರೈತರು ನಮ್ಮನ್ನೆಲ್ಲ ಸಂಪರ್ಕ ಮಾಡಿ ಹೇಳ್ತಿದ್ದಾರೆ. ಹೇಳಿ ಮೇಡಮ್.
ಓಕೆ, ಹಾಗಾದ್ರೆ ಚಿಕ್ಕಮಗಳೂರು ರೈತರಾಗಿರೋದ್ರಿಂದ ನಿಮ್ಗೆ ಈ ಪ್ರಶ್ನೆಯನ್ನ ಕೇಳ್ತಾ ಇದೀವಿ. ಅಜ್ಜಾಪುರ ಸಮೀಪ ಎಲ್ಲ ಡ್ರಿಪ್ ಇರಿಗೇಷನ್ ಅನ್ನ ಮಾಡಿದ್ದಾರೆ, ನೀವು ಕೂಡ ಹೇಳಿದ್ದೀರಾ ಟ್ರಯಲ್ ನೋಡೋದಕ್ಕೆ ಅಲ್ಲಿ ನೀರನ್ನ ಹರಿಸಲಾಗ್ತಾ ಇದೆ ಅಂತ.
ಹೌದು
ಆದ್ರೆ ರೈತರಿಗೆ ನಿರಂತರವಾಗಿ ಡ್ರಿಪ್ ಇರಿಗೇಷನ್ ಮೂಲಕ ನೀರ್ ಬರೋದು ಯಾವಾಗ?
ಹೌದು.
ಇದಕ್ಕೆ ಇನ್ನೂ ಎಷ್ಟು ಸಮಯ ಬೇಕಾಗಬಹುದು?
ಇಲ್ಲ ಮೇಡಮ್, ಆ ಡ್ರಿಪ್ ಇರಿಗೇಷನ್ಗೆ ಆಕ್ಚುಲಿ ಆ ಭಾಗದ ನೀರು ಹರಿಸ್ಬೇಕು ಅಂತಂದ್ರೆ ಗೊಂದಿ ಚಾನಲ್ ಇದೆ, ಗೊಂದಿಯಿಂದ ಲಿಫ್ಟ್ ಮಾಡಿ ಅಲ್ಲಿ ನೀರು ಕೊಡ್ಬೇಕು ಅಂತಿದೆಯೇ ಹೊರತು ಯಾವುದೇ ಕಾರಣಕ್ಕೂ ಅಪ್ಪರ್ ಭದ್ರದಿಂದ ಕೊಡ್ಬೇಕು ಅನ್ನೋ ವಿಚಾರ ಇಲ್ಲ. ಮೋರೋವರ್ ಏನಾಗಿದೆ, ಅಪ್ಪರ್ ಭದ್ರಕ್ಕೆ ನೀರು ಹರಿಸಬೇಕು ಅಂತಂದ್ರೆ ನಾನು ಆಗಲೇ ಮುಂಚೆನೆ ಹೇಳಿದೆ, ಅಕ್ಟೋಬರ್ ಇಪ್ಪತ್ತ್ ಮೂರನೇ ತಾರೀಕಿನವರೆಗೆ ಡ್ಯಾಮ್ ತುಂಬಿದ್ದೇ ಆದ್ರೆ ನೀರು ಹರಿಸ್ಬೇಕು ಅಂತಿದೆ. ಅದೇನಾಗಿದೆ, ಅಲ್ಲಿ ಡ್ರಿಪ್ ಇರಿಗೇಷನ್ ಕಂಪ್ನಿಯವರು ಮುನ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು. ಆ ಪ್ರಾಜೆಕ್ಟ್ಗೆ ಅವನು ಇವನು ಈ ಇಲ್ಲಿನ ನೀರು ಹರಿಸಿ ಆ ಡ್ರಿಪ್ ಸಕ್ಸಸ್ ಆಗಿದೆಯಾ ಇಲ್ವಾ ಅಂತ ನೋಡೋದಕ್ಕೋಸ್ಕರ, ಈ ಟೆಸ್ಟ್ ಮಾಡೋದಕ್ಕೋಸ್ಕರ ಇವತ್ತು ನೀರು ಹರಿಸ್ತಿದ್ದಾರೆ ಮೇಡಮ್. ಇದು ಏನಾಗಿದೆ, ಇಂಥ ಬರಗಾಲದಲ್ಲಿ ಈ ಟೆಸ್ಟಿನ ಅವಶ್ಯಕತೆ ಇತ್ತಾ? ಆ ಕಂಪ್ನಿ ಅವನಿಗೆ ಬಿಲ್ ಮಾಡ್ಸೋಕ್ಕೋಸ್ಕರ ಇಷ್ಟೊಂದು ಆಸಕ್ತಿ ನಮ್ಮ ಜನಪ್ರತಿನಿಧಿಗಳು ಯಾಕೆ ತಗೊಳ್ತಾರೋ ನಮಗೊಂದು ಅರ್ಥ ಆಗ್ತಾ ಇಲ್ಲ.
ಓಕೆ ಸರ್, ಕನ್ನಡ ಮೀಡಿಯಂ ಜೊತೆ ಮಾತನಾಡಿದ್ದಕ್ಕಾಗಿ ಧನ್ಯವಾದಗಳು.
Thank you madam.